ಹಲೋ ಎವ್ರಿವನ್, ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ನೀವು ಹಗಲು ರಾತ್ರಿಯಿಂದ ಯೋಚನೆ ಮಾಡ್ತಿರೋಂಥ ವ್ಯಕ್ತಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋದನ್ನ ಚೆಕ್ ಮಾಡೋಣ. Okay, Queen of Pentacle, wow, nice. ತುಂಬ ಎಲೋನ್ ಫೀಲ್ ಮಾಡ್ತಿದ್ದಾರೆ. ವಾವ್, ಓಕೆ, ನಿಮ್ಮ ಜೊತೆ ಒಂದು ಹ್ಯಾಪಿ ರಿಲೇಷನ್ಶಿಪ್ನ ಲೀಡ್ ಮಾಡಬೇಕು ಆ್ಯಂಡ್ ಇನ್ ಫ್ಯೂಚರಲ್ಲಿ ನಿಮಗೆ ಒಂದು ಮ್ಯಾರೇಜ್ ವಿಷಯದಲ್ಲಾಗಿರ್ಬೋದು ಅಥವಾ ನಿಮ್ಮ ಜೊತೆ ಒಂದು ಹ್ಯಾಪಿ ರಿಲೇಷನ್ನ ಲೀಡ್ ಮಾಡಬೇಕು. ಇನ್ ಫ್ಯೂಚರ್ ಬಗ್ಗೆ ಅವ್ರು ತುಂಬಾನೇ ಇಲ್ಲಿ ಕನ್ಸು ಕಾಣ್ತಾ ಇದ್ದಾರೆ, ತುಂಬ ಎಲೋನ್ ಫೀಲ್ ಮಾಡ್ತಿದ್ದಾರೆ. ನೀವೇನು ಅವ್ರನ್ನ ಹಗಲು ರಾತ್ರಿಯಿಂದ ಯೋಚನೆ ಮಾಡ್ತಿದ್ದೀರಾ, ಚಿಂತೆ ಮಾಡ್ತಿದ್ದೀರಾ, ಅವರು ಕೂಡ ನಿಮ್ಮ ಬಗ್ಗೆ ಹಾಗೇನೆ ಯೋಚನೆ ಮಾಡ್ತಿದ್ದಾರೆ, ಚಿಂತೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ನಿಮ್ಮ ಮದುವೆ ಅಥವಾ ಪ್ರೀತಿ ಅಂತ ವಿಷಯದಲ್ಲಿ ಬಂದಾಗ ನಿಮ್ಮ ಪರ್ಸನ್ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಏನೋ ಸಮಥಿಂಗ್ ಅವ್ರಿಗೆ ಅಡೆತಡೆಗಳು ಬರ್ತಾ ಇದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು ಅಥವಾ ಫ್ಯಾಮಿಲಿ ಮಧ್ಯದಲ್ಲಿ ಇಶ್ಯೂಸ್ ಇರ್ಬೋದು, ಸಮಥಿಂಗ್ ಇಲ್ಲಿ ನಿಮಗೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಕಮಿಟ್ಮೆಂಟ್ ಕೊಡ್ಲಿಕ್ಕೆ ಅವರು ಭಯ ಪಡ್ತಿದ್ದಾರೆ ಅಥವಾ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.